ನಿನ್ನ ಹತ್ತಿರ ಬರೋದಕ್ಕೆ ನಂಗೆ ಸಮಯ ಅಥವಾ ಜಾಗ ನೋಡೋದಿಲ್ಲ ಬೇಬಿ, ನನಗದರ ಅವಶ್ಯಕತೆಯೂ ಇಲ್ಲ. ಅವನ ಹಿಡಿತದಿಂದ ತಪ್ಪಿಸ್ಕೊಳ್ಳಲು ಪ್ರಯತ್ನಿಸ್ತಾ ಹೋಗು ಇಲ್ಲಿಂದ ಅಂತಾಳ ಆರೋಹಿ. ಆ ಮಾತಿಗೆ ಅವಳ ಭುಜ ಹಿಡಿದು ಮುಂದೆ ತಿರುಗಿಸಿ ಅವಳ ಬೆರಳಿನಲ್ಲಿದ್ದ ಉಂಗುರದ ಕಡೆ ನೋಡ್ತಾ, ನಿನ್ನನ್ನು ಬಿಟ್ಟು ಎಂದೂ ಹೋಗಲ್ಲ, ಈಗಲೂ ಹೋಗಲ್ಲ, ಜೀವನವಿಡೀ ನಾನು ನಿನ್ನ ಜೀವನದಲ್ಲಿ ಇರ್ತೀನಿ ಅಂತ ಅವಳ ಕಣ್ಣುಗಳಲ್ಲಿ ನೋಡ್ತಾ ಆ ಉಂಗುರದ ಮೇಲೆ ಮುತ್ತು ಕೊಡ್ತಾನೆ ಸುಮೇಧ್. ಅಷ್ಟರಲ್ಲಿ ಅವನ ಹಿಡಿತ ಸಡಿಲವಾದ ಕೂಡಲೇ ಅವನನ್ನು ಹಿಂದಕ್ಕೆ ತಳ್ತಾಳ ಆರೋಹಿ. ಆರೋಹಿ ಅಚಾನಕ್ಕಾಗಿ ಹೀಗೆ ತಳ್ತಾಳೆ ಅಂತ ತಿಳಿಯದೆ ಸುಮೇಧ್ ಒಂದು ಹೆಜ್ಜೆ ಹಿಂದೆ ಇಟ್ಟು ಗಟ್ಟಿಯಾಗಿ ಕಣ್ಮುಚ್ಚಿ ಕೂಡಲೇ ಅವಳ ಭುಜ ಹಿಡಿದು ತನ್ನತ್ತ ಅತಿ ಹತ್ತಿರ ಕೇಳ್ಕೊಳ್ತಾನೆ. ಈಗ ಆರೋಹಿ ಸುಮೇಧ್ಗೆ ಅತಿ ಹತ್ತಿರದಲ್ಲಿದ್ದಾಳೆ. ಇಬ್ಬರ ಉಸಿರಾಟದ ಶಬ್ದ ಕೇಳಿಸುವಷ್ಟತ್ರ. ಇಬ್ಬರ ಕಣ್ಣುಗಳಲ್ಲೂ ಒಂದಕ್ಕೊಂದು ಬೆಸೆದು ಹಾಗೆ ನೋಡ್ತಿರ್ತಾರೆ. ಅಷ್ಟರಲ್ಲಿ ಕೋಪದಿಂದ ಅವನ ಕಡೆ ನೋಡ್ತಾ, ಯಾಕೆ ಬಂದೆ ನೀನು? ನನ್ನ ಜೀವನದಲ್ಲಿ ನೀನು ಇಲ್ಲ ಅಂತ ನಾನು ನಿರ್ಧರಿಸಿದ್ದೆ, ಮತ್ತೆ ನನ್ನ ಜೀವನಕ್ಕೆ ಬರೋದಕ್ಕೆ ಯಾಕೆ ಪ್ರಯತ್ನಿಸ್ತಿದ್ಯಾ ಅಂತ ಗಟ್ಟಿಯಾಗಿ ಅರ್ಚ್ತಾಳೆ. ಸೊಂಟ ಸುತ್ತ ಕೈ ಹಾಕಿ ಗಟ್ಟಿಯಾಗಿ ಅಪ್ಕೊಂಡು, ನಾನು ಹೇಳಿದೆ ಅಲ್ವಾ ಬೇಬಿ, ನಾನು ನಿನ್ನ ಬಿಟ್ಟು ಎಲ್ಲಿಗೂ ಹೋಗಿಲ್ಲ, ಪ್ರತಿ ಕ್ಷಣವೂ ನಾನು ನಿನ್ನ ಜೊತೆಯಲ್ಲಿದ್ದೀನಿ, ಇರ್ತೀನಿ ಕೂಡ. ಆ ಮಾತಿಗೆ ಅವಳ ಕಡೆ ಗೊಂದಲದಿಂದ ನೋಡ್ತಾ, ನಿನ್ನ ಮಾತುಗಳ ಅರ್ಥ ಏನು ಅಂದರೆ ಈಗ ನಾನು ಇರ್ತಿರೋ ಈ ಮನೆ ಅಂತ ಇನ್ನೇನು ಹೇಳಲಾಗದೆ ಮೌನವಾಗ್ತಾಳೆ. ಸೈಡ್ ಸ್ಮೈಲ್ನೊಂದಿಗೆ ಅವಳ ಕಡೆ ನೋಡ್ತಾ, ಹೌದು ಬೇಬಿ, ನೀನು ಸರಿಯಾಗಿ ಯೋಚಿಸ್ದೆ, ಈ ಮನೆ ನನ್ನದೇ, ಈ ಕೋಣೆಯಲ್ಲೆಲ್ಲ ಕ್ಯಾಮರಾಗಳನ್ನ ಹಾಕಲಾಗಿದೆ, ನಿನ್ನ ಪ್ರತಿಯೊಂದು ಚಲನ ವಲನವನ್ನು ನಾನು ಮಿಸ್ ಮಾಡದೆ ನೋಡಿದ್ದೀನಿ ಅಂತ ಅತಿ ತೀವ್ರವಾಗಿ ಅವಳ ಕಡೆ ನೋಡ್ತಿರ್ತಾನೆ ಸುಮೇಧ್. ಕೋಪದಿಂದ ಗಟ್ಟಿಯಾಗಿ ಹಚ್ಚುತ್ತಾ, ಹೇಗೆ ಹೇಗೆ ಮಾಡಿದೆ ನೀನಿದೆಲ್ಲ? ಶ್ ಬೇಬಿ, ಸಮಾಧಾನವಾಗಿರು, ಇಲ್ದಿದ್ರೆ ನಿನ್ನ ಅಪ್ಪ ಅಮ್ಮ ಇಲ್ಲಿಗೆ ಬಂದುಬಿಡ್ತಾರೆ, ಆಮೇಲೆ ಅವರು ಕೇಳೋ ಪ್ರಶ್ನೆಗಳಿಗೆ ನೀನೇ ಉತ್ತರ ನೀಡಬೇಕು ಅಂತಾನೆ ಸುಮೇಧ್. ಗಟ್ಟಿಯಾಗಿ ಕಣ್ಣು ಮುಚ್ಚಿ ತೆರೆದು, ಹೇಳು ಸುಮೇಧ್, ಹೇಗೆ ಮಾಡಿದೆ? ರಾಕ್ಷಸ ನಗುವಿನೊಂದಿಗೆ ಅವಳ ಕಡೆ ನೋಡ್ತಾ ಅಲ್ಲಿರೋ ಸೋಫಾದ ಮೇಲೆ ಕೂತು ಆರೋಹಿಯನ್ನು ಮೇಲಿನಿಂದ ಕೆಳಗೆ ನೋಡ್ತಾ, ನೀನು ತುಂಬ ಸುಂದರವಾಗಿರುವೆ, ನಿನ್ನನ್ನು ತುಂಬ ಮಿಸ್ ಮಾಡ್ಕೊಂಡಿದ್ದೆ ಬೇಬಿ ಅಂತಾನೆ ಸುಮೇಧ್. ನೀನು ನನ್ನ ಪ್ರಶ್ನೆಗೆ ಉತ್ತರ ನೀಡು, ಇಲ್ಲಿ ಕ್ಯಾಮ್ರಾಗಳನ್ನ ಹೇಗಿಟ್ಟೆ? ಹೋ ನನ್ನ ಮುಗ್ಧ ಬೇಬಿ, ನೀನಿದ್ದ ವಿಳಾಸ ಬದಲಿಸಿ ಬೇರೆ ಕಡೆ ಹೋದರೆ ನಾನು ನಿನ್ನ ಬಿಟ್ಟು ಬಿಡ್ತೀನಿ ಅಂತ ಹೇಗೆ ಅಂದ್ಕೊಂಡೆ? ನಿನಗೆ ಗೊತ್ತಾ, ಈ ಮನೆ ಮತ್ತು ಈ ಕೋಣೆ ಇಡೀ ನನ್ನ ನಿಯಂತ್ರಣದಲ್ಲಿದೆ. ನನ್ನಿಂದಾಗಿಯೇ ನಿನಗಿಷ್ಟು ಸುಲಭವಾಗಿ ಮನೆ ಸಿಕ್ತು. ನೀನು ಯಾವ ದಿನ ಈ ಮನೆಯೊಳಗೆ ಕಾಲಿಟ್ಟಿಯೋ ಅಂದಿನಿಂದ ಆ ಕ್ಷಣದಿಂದ ನಾನು ನಿನ್ನನ್ನು ನೋಡುತ್ತಲೇ ಇದ್ದೀನಿ, ನಿನ್ನ ಪ್ರತಿಯೊಂದು ಚಲನ ವಲನವನ್ನು ನೋಡ್ತಿದ್ದೀನಿ ಅಂತ ಆರೋಹಿ ಕಡೆ ನೋಡ್ತಾನೆ ಸುಮೇಧ್. ಆಘಾತದಿಂದ ತನ್ನನ್ನೇ ನೋಡ್ತಿರೋ ಆರೋಹಿ ಹತ್ರ ಹೋಗಿ ಉಫ್ ಅಂತ ಗಾಳಿ ಊದ್ತಾನೆ. ಆಗ ಪ್ರಜ್ಞೆಗೆ ಬಂದು, ಯಾಕೆ ಮಾಡಿದೆ ಹಾಗೆ ಅಂತ ಕೋಪದಿಂದ ಕಿರ್ಚ್ತಾಳೆ. ಅವಳ ಬಾಯನ್ನು ತನ್ನ ಕೈಯಿಂದ ಮುಚ್ಚಿ ಅವಳ ಕಿವಿ ಹತ್ರ ಹೋಗಿ, ನಿನ್ನ ಪ್ರತಿ ಉಸಿರಿನ ಮೇಲೆಯೂ ನನಗೆ ಹಕ್ಕಿದೆ, ಅದಕ್ಕಾಗಿ ನಾನು ನಿನ್ನ ಪ್ರತಿ ನಡೆಯನ್ನು ಗಮನಿಸಿದೆ ಅಂತ ಅವಳ ಕಿವಿ ಮೇಲೆ ಮುತ್ತು ಕೊಡ್ತಾನೆ. ಕೂಡಲೇ ಆರೋಹಿ ಗಟ್ಟಿಯಾಗಿ ಕಣ್ಣು ಮುಚ್ಕೊಳ್ತಾಳೆ. ನಿನಗೆ ನಿನ್ನ ಪ್ರಶ್ನೆ ಉತ್ತರ ಸಿಕ್ತಲ್ವಾ, ಈಗ ಸುಮ್ಮನಿರು, ನನ್ನ ಮುಂದೆ ಯಾರಾದರೂ ಗಟ್ಟಿಯಾಗಿ ಮಾತಾಡಿದ್ರೆ ನನಗಿಷ್ಟ ಇಲ್ಲ ಅಂತ ಅವಳನ್ನು ಬಿಟ್ಟುಬಿಡ್ತಾನೆ ಸುಮೇಧ್.
ಕೋಪ ಮತ್ತು ಅಸಹ್ಯದಿಂದ ಅವನ ಕಡೆ ನೋಡ್ತಾಳೆ. ಅವನ ಕಣ್ಣುಗಳಲ್ಲಿ ನೋಡ್ತಾ ರಾಕ್ಷಸ ನಗುವಿನೊಂದಿಗೆ, ನಿನ್ನ ಕಣ್ಣುಗಳಲ್ಲಿ ನನ್ನ ಬಗ್ಗೆ ಅಸಹ್ಯ ನೋಡೋದ್ರಲ್ಲಿ ಒಂದು ಬೇರೆಯದೇ ಮಜಾ ಇದೆ ಬೇಬಿ. ಆ ಕೂಡಲೇ ಆರೋಹಿ ಮುಖ ತಿರುಗಿಸ್ಕೊಳ್ತಾಳೆ. ಆರೋಹಿ ಹಾಗೆ ಮಾಡಿದ್ರಿಂದ ಕೋಪದಿಂದ ಅವಳೆರಡೂ ಕೆನ್ನೆಗಳನ್ನ ಹಿಡಿದು ಒತ್ತಿ ತನ್ನ ಕಡೆ ತಿರುಗಿಸಿ, ಮುಂದಿನ ಬಾರಿ ನಾನು ಮಾತಾಡುವಾಗ ನೀನು ನನ್ನ ಕಡೆ ನೋಡಬೇಕು, ಹಾಗಲ್ಲದೆ ಮುಖ ತಿರುಗಿಸಿದ್ರೆ ಶಿಕ್ಷೆ ತುಂಬ ಭಯಂಕರವಾಗಿರುತ್ತೆ, ಆ ಶಿಕ್ಷೆಯ ನೀನು ತಡ್ಕೊಳ್ಳೋದು ಕೂಡ ಸಾಧ್ಯ ಇಲ್ಲ ಅಂತಾನೆ ಸುಮೇಧ್. ಕಣ್ಣು ತುಂಬ ಕಣ್ಣೀರಿನೊಂದಿಗೆ ಅವನ ಕಡೆ ಹಾಗೆ ನೋಡ್ತಿರ್ತಾಳೆ ಆರೋಹಿ. ಕೆನ್ನೆಗಳನ್ನು ಒತ್ತಿದ್ರಿಂದ ಮುಂದಕ್ಕೆ ಬಂದ ಅವಳ ತುಟಿಗಳ ಮೇಲೆ ಗಟ್ಟಿಯಾಗಿ ಕಚ್ಚಿ ಅವಳನ್ನು ಎರಡೂ ಕೈಗಳಿಂದ ಎತ್ತಿ ಹಾಸಿಗೆ ಮೇಲೆ ಮಲಗಿಸಿ ಅವಳ ಮೇಲೆ ಏರ್ಬಿಡ್ತಾನೆ ಸುಮೇಧ್. ಏನು ಮಾಡ್ತಿದ್ಯಾ ನೀನು? ನನ್ನ ಮೇಲಿಂದ ಏಳು. ಆರೋಹಿ ಅರಚ್ತಿದ್ರು ಗಮನಿಸದೆ ಅವಳ ಕೈ ಬೆರಳುಗಳೊಂದಿಗೆ ತನ್ನ ಬೆರಳುಗಳನ್ನು ಪೋಣಿಸಿ ಅವಳ ಎದೆ ಮೇಲೆ ತಲೆ ಇಟ್ಕೊಳ್ತಾನೆ ಸುಮೇಧ್. ಗಾಬರಿಯಿಂದ ಅವನ ಕಡೆ ನೋಡ್ತಾಳ ಆರೋಹಿ. ಸುಮೇಧ್ ತಲೆ ಎತ್ತಿ ಅವಳ ತುಟಿಗಳ ಹತ್ರ ಹೋಗಿ ನನಗೆ ಒಂದು ಮುತ್ತು ಬೇಕು ಅಂತ ಗಂಭೀರವಾದ ಧ್ವನಿಯಲ್ಲಿ ಕೇಳ್ತಾನೆ. ಆರೋಹಿ ಏನೋ ಹೇಳುವಷ್ಟರಲ್ಲಿ ಅವಳ ತುಟಿಗಳನ್ನು ಸುಮೇಧ್ ಆವರಿಸಿಕೊಳ್ತಾನೆ. ತುಂಬ ಆಳವಾಗಿ ಮತ್ತು ಒರಟಾಗಿ ಮುತ್ತು ಕೊಡ್ತಿರ್ತಾನೆ. ಆರೋಹಿ ಮಾತ್ರ ಯಾವುದೇ ಪ್ರತಿಕ್ರಿಯೆ ನೀಡದೆ ಕಣ್ಮುಚ್ಚಿ ಹಾಗೆ ಇರ್ತಾಳೆ. 15 ನಿಮಿಷಗಳ ನಂತರ ಉಸಿರಾಟ ಕಷ್ಟವಾದ ಕಣ್ಬಿಟ್ಟು ಅವನ ಕಡೆ ನೋಡ್ತಾಳೆ. ತನ್ನನ್ನೇ ನೋಡ್ತಾ ಮುತ್ತು ಕೊಡ್ತಿದ್ದ ಸುಮೇಧ್ಗೆ ಅವಳು ಯಾಕೆ ನೋಡಿದ್ಲು ಅಂತ ಅರ್ಥ ಆಗಿ ತುಟಿಗಳನ್ನ ಬಿಟ್ಟು ಅವಳ ಕುತ್ತಿಗೆ ಮೇಲೆ ಮುತ್ತುಗಳ ಮಳೆಗರೆಯುತ್ತಾನೆ. ಗಟ್ಟಿಯಾಗಿ ಉಸಿರು ತೆಗೆದುಕೊಂಡು ಕೋಪದಿಂದ ಏನು ಮಾಡ್ತಿದ್ಯಾ ಬಿಡು ಅಂತಾಳ ಆರೋಹಿ. ಅವಳ ಕಣ್ಣುಗಳಲ್ಲಿ ನೋಡ್ತಾ, ನಾನು ನಿನ್ನ ಜೊತೆ ಏನು ಬೇಕಾದರೂ ಮಾಡ್ತೀನಿ, ಯಾಕಂದರೆ ನೀನು ನನ್ನ ಹುಚ್ಚು. ಕೋಪದಿಂದ ಅವನ ಕಡೆ ನೋಡ್ತಾಳೆ. ಅವಳ ಕಣ್ಣುಗಳ ಮೇಲೆ ಮುತ್ತು ಕೊಡುತ್ತಾ, ಯಾವ ಕ್ಷಣದಲ್ಲಿ ನಾನು ನಿನ್ನ ಕಣ್ಣುಗಳನ್ನ ನೋಡಿದ್ನೋ, ಯಾವ ಕ್ಷಣದಲ್ಲಿ ನಾನು ನಿನ್ನ ದೇಹವನ್ನು ಮುಟ್ಟಿದ್ನೋ, ಆ ಕ್ಷಣದಿಂದ ನೀನು ನನ್ನ ಅಬ್ಸೆಷನ್ ಆಗಿಬಿಟ್ಟೆ. ಮತ್ತು ಇನ್ನೊಂದು ವಿಷಯ, ನೀನು ನನ್ನ ಪ್ರಪಂಚವನ್ನು ನಾಶಪಡಿಸ್ಬೇಕು ಅಂದ್ಕೊಂಡಿದ್ಯಾ ಅಲ್ವಾ? ಆದರೆ ಬೇಬಿ, ತುಂಬ ಬೇಗ ನನ್ನ ಈ ಪ್ರಪಂಚದಲ್ಲಿ ನೀನು ಕೂಡ ನನ್ನ ಜೀವನದ ಒಂದು ಭಾಗ ಆಗ್ತೀಯ. ಕಾಯ್ತಿರುವಂಥ ರಾಕ್ಷಸ ನಗುವಿನೊಂದಿಗೆ ಹೇಳ್ತಾನೆ, ನಾನು ನೀನು ನಡೆಸ್ತಿರೋ ಮಾಫಿಯಾ ಜಗತ್ತನ್ನು ನಾಶಪಡಿಸ್ತೀನಿ, ಹಾಗಾಗದಿದ್ದರೆ ನನ್ನನ್ನು ನಾನು ಕೊಂದ್ಕೊಳ್ತೀನಿ, ಆದರೆ ನಿನ್ನ ಕ್ರೈಮ್ ಪಾರ್ಟ್ನರ್ ಆಗಿ ಮಾತ್ರ ಖಂಡಿತ ಇರಲಾರೆ ಅಂತಾಳೆ ಆರೋಹಿ. ನಾನು ನಿನ್ನ ಅನುಮತಿ ಕೇಳಿಲ್ಲ ಬೇಬಿ, ನಿನಗೆ ಆದೇಶ ನೀಡಿದ್ದೀನಷ್ಟೇ ಅಂತ ಅವಳು ತುಟಿಗಳ ಮೇಲೆ ಮುತ್ತು ಕೊಡುತ್ತಾ ಕುತ್ತಿಗೆ ಮೇಲೆ ಏನೋ ಇಂಜೆಕ್ಟ್ ಮಾಡ್ತಾನೆ. ಆ ವಿಷಯ ತಿಳಿದ ಆರೋಹಿ ಸುಮೇಧ್ ಕಡೆ ನೋಡ್ತಾ, ಏನು ಮಾಡಿದೆ ನೀನು ಅಂತ ಕೇಳ್ತಾಳೆ. ಕಣ್ಣು ಮುಚ್ಚಿಬಿಡ್ತಾಳೆ. ಅವಳ ಹಣೆ ಮೇಲೆ ಮುತ್ತಿಟ್ಟು, ಮಲಗು ಬೇಬಿ, ಯಾಕಂದರೆ ನಾಳೆಯಿಂದ ನಿನ್ನ ಇಡೀ ಜೀವನವೇ ಬದಲಾಗಿ ಹೋಗುತ್ತೆ ಅಂತ ಸ್ವಲ್ಪ ಹೊತ್ತು ನಿಂತು ನೀನು ಪೂರ್ತಿಯಾಗಿ ನನ್ನ ನಿಯಂತ್ರಣಕ್ಕೆ ಬಂದುಬಿಡ್ತೀಯಾ ಅಂತಾನೆ ಸುಮೇಧ್. ಬೆಳಗ್ಗೆ ಕಣ್ಬಿಟ್ಟ ಆರೋಹಿ ಸುತ್ತಲೂ ನೋಡ್ತಾಳೆ. ಅವಳು ಒಂದು ಐಷಾರಾಮಿ ಕೋಣೆಯಲ್ಲಿರ್ತಾಳೆ. ಹಾಸಿಗೆಯಿಂದ ಇಳಿದು ಕಿಟಕಿ ಹತ್ರ ಹೋಗಿ ಹೊರಗೆ ನೋಡ್ತಾಳೆ. ಆಗಲೇ ಬೆಳಗಾಯ್ತೆ, ಆದರೆ ನಾನೆಲ್ಲಿದ್ದೀನಿ ಅಂತ ಇಡೀ ಕೋಣೆಯನ್ನು ನೋಡ್ತಾಳೆ. ಆದರೆ ಎಲ್ಲಿಯೂ ಯಾವುದೇ ಸುಳಿವು ಸಿಗೋದಿಲ್ಲ.
ವಿಧಿಯಿಲ್ಲದೆ ಕೋಣೆಯ ಬಾಗಿಲಿನ ಹತ್ರ ಹೋಗಿ ಬಾಗಿಲು ತೆಗೆಯುವಷ್ಟರಲ್ಲಿ ಬಾಗಿಲು ತೆರೆದು ಸುಮೇಧ್ ಒಳಗೆ ಬರ್ತಾನೆ. Good morning baby. Aarohi ಏನು ಮಾತಾಡದೆ ಅವನನ್ನೇ ನೋಡ್ತಿರ್ತಾಳೆ. ಅವಳ ಹತ್ರ ಹೋಗಿ ಕೆನ್ನೆ ಮೇಲೆ ಮುತ್ತು ಕೊಟ್ಟು, ಏನಾಯಿತು ಬೇಬಿ, ಯಾಕಿಷ್ಟು ಪ್ರೇಮದಿಂದ ನನ್ನ ಕಡೆ ನೋಡ್ತಿದ್ಯಾ ಅಂತ ಕೇಳ್ತಾನೆ. ಅವನಿಂದ ದೂರ ಸರಿದು, ಪ್ರೇಮವೇ? ಅದು ನಿನ್ನ ಜೊತೆಗ? ಅಸಾಧ್ಯ. ಸೈಡ್ ಸ್ಮೈಲ್ನೊಂದಿಗೆ ಅವಳ ಕಡೆ ನೋಡಿ, ಇಂಪಾಸಿಬಲ್ ಅನ್ನೋ ಚಿಟಿಕೆ ಹೊಡೆದು ಪಾಸಿಬಲ್ ಮಾಡೋ ತಾಕತ್ ಈ ಸುಮೇಧ್ನಲ್ಲಿದೆ. ಕೋಪದಿಂದ ನಾನು ಎಲ್ಲಿದ್ದೀನಿ ಅಂತ ಕೇಳ್ತಾಳೆ. ಅವಳ ಕೈ ಹಿಡಿದು ಹತ್ರ ಕೆಳೆದು ಹಿಂದಿನಿಂದ ಅಪ್ಕೊಂಡು, ಈಗ ನೀನು ನಮ್ಮ ಅಪಾರ್ಟ್ಮೆಂಟ್ನಲ್ಲಿದ್ದೀಯಾ, ಇನ್ನು ಸ್ವಲ್ಪ ಹೊತ್ತಿನಲ್ಲಿ ನಾವು ನಮ್ಮನೆಗೆ ಹೋಗ್ತಿದ್ದೀವಿ ಅಂತಾನೆ ಸುಮೇಧ್. ನಾನು ನಿನ್ನೊಂದಿಗೆ ನಿನ್ನ ಮನೆಗೆ ಯಾಕೆ ಬರಬೇಕು? ಯಾಕಂದರೆ ಬೇಬಿ, ಮದುವೆ ಆದಮೇಲೆ ಹೆಂಡತಿ ಗಂಡನ ಜೊತೆಯಲ್ಲೇ ಇರಬೇಕಲ್ವಾ? ಮದುವೆನಾ? ಹೌದು ಬೇಬಿ, ಮದುವೆ. ನೀನು ನನ್ನ ಹೆಂಡತಿ. ನಿನ್ನ ಕನಸಿನಲ್ಲಿ ಮಿಸ್ಟರ್ ಸುಮೇಧ್ ಅಂತ ಗಂಭೀರವಾಗಿ ಹೇಳ್ತಾಳೆ ಆರೋಹಿ. ಅವಳ ಹಿಡಿತವನ್ನು ಇನ್ನಷ್ಟು ಬಿಗಿಗೊಳಿಸ್ತಾ, ನನಗೆ ಕನಸುಗಳೆಂದರೆ ಇಷ್ಟ ಇಲ್ಲ ಬೇಬಿ, ನನಗೆ ಕೇವಲ ವಾಸ್ತವ ಅಂದರೆ ಇಷ್ಟ. ವಾಸ್ತವ ಏನಂದರೆ ನೀನು ನನ್ನ ಹೆಂಡತಿ ಅಂತ ಸುಮೇಧ್ ಹೇಳಿದಾಗ ಅವಳು ತಪ್ಪಿಸ್ಕೊಳ್ಳಲು ಪ್ರಯತ್ನಿಸ್ತಾಳೆ. ಬೇಬಿ, ನೀನು ಧೈರ್ಯವಂತೆ ಅಂತ ನನಗೆ ಗೊತ್ತು, ಆದರೆ ನನ್ನಿಂದ ತಪ್ಪಿಸ್ಕೊಳ್ಳುವಷ್ಟು ಶಕ್ತಿ ನಿನ್ನಲ್ಲಿಲ್ಲ. ಅವನ ಹಿಡಿತದಿಂದ ತಪ್ಪಿಸ್ಕೊಂಡು ಅವನ ಕಣ್ಣುಗಳಲ್ಲಿ ನೋಡ್ತಾ, ಕಾಲವೇ ಹೇಳುತ್ತೆ ನಾನು ನಿನ್ನಿಂದ ತಪ್ಪಿಸ್ಕೊಳ್ತೇನೆಯೋ ಇಲ್ಲವೋ ಅಂತ. ಅವಳ ಅತಿ ಹತ್ತಿರ ಬಂದು, ಕಾಯ್ತೀನಿ ಬೇಬಿ ಆ ಕಾಲಕ್ಕಾಗಿ ಅಂತ ಕಣ್ಣು ಹೊಡಿತಾನೆ. ಕೋಪದಿಂದ ಅವನ ಕಡೆ ನೋಡಿ, ನನ್ನನ್ನು ನಿನ್ನ ಹತ್ರ ಬಂಧಿಸಬೇಕು ಅಂತ ಮದುವೆಯ ನಾಟಕ ಆಡೋದಕ್ಕೆ ನೋಡಿದ್ರು ನಾನು ನಿನ್ನ ಹತ್ರ ಇರಲಾರೆ ಅಂತಾಳೆ. ನಾಟಕವೇ ಅಂತ ಗಟ್ಟಿಯಾಗಿ ನಗ್ತಾ, ಸುಳ್ಳು ನಾಟಕಗಳನ್ನು ಆಡೋ ಅಗತ್ಯ ನನಗಿಲ್ಲ ಅಂತ ಕಬೋರ್ಡ್ನಿಂದ ಕೆಲವು ಪೇಪರ್ಗಳನ್ನ ತೆಗೆದು ಅವಳ ಕೈಗೆ ಕೊಡ್ತಾನೆ ಸುಮೇಧ್. ಆ ಪೇಪರ್ಗಳಲ್ಲಿ 2 ವರ್ಷಗಳ ಹಿಂದೆಯೇ ಅವರಿಬ್ಬರಿಗೂ ಮದುವೆಯಾಗಿರುವಂತೆ ರಿಜಿಸ್ಟರ್ ಆಗಿರುತ್ತೆ. ಅದನ್ನು ಕಂಡು ಆಘಾತದಿಂದ ಪೇಪರ್ಗಳನ್ನು ನೋಡ್ತಾಳೆ. ನಾನು ಈ ಮದುವೆಯನ್ನು ಒಪ್ಪೋದಿಲ್ಲ ಅಂತ ಗಟ್ಟಿಯಾಗಿ ಅರ್ಚಿಸ್ತಾಳೆ. ಇಲ್ಲಿ ನಿನ್ನ ಇಷ್ಟ ಕಷ್ಟಗಳ ಅಗತ್ಯ ನನಗಿಲ್ಲ ಆರೋಹಿ, ಆದರೆ 2 ವರ್ಷ ನಾನು ಕಾದಿದ್ದೀನಂದರೆ ಅಂತ ನಿಲ್ಲಿಸಿ ಸಣ್ಣದಾಗಿ ನಗ್ತಾನೆ ಸುಮೇಧ್. ಕಾದಿದ್ಯಾ ಅಂದರೆ ಅದರ ಅರ್ಥ ಏನು? ಯಾಕೆ ಕಾದೆ? ಬುದ್ಧಿ ನಿನ್ನದು, ಆಲೋಚನೆ ನಿನ್ನದು, ನಿನಗೆ ಹೇಗೆ ಅನ್ನಿಸ್ತೋ ಹಾಗೆ ಯೋಚಿಸು ಅಂತಾನೆ ಸುಮೇಧ್. ಅವನ ಮಾತುಗಳಿಂದ ಕಿರಿಕಿರಿಯಾಗಿ, ನನ್ನ ಅಪ್ಪ ಅಮ್ಮ ಎಲ್ಲಿದ್ದಾರೆ ಅಂತ ಕೇಳ್ತಾಳೆ. ಚಿಂತಿಸ್ಬೇಡ ಬೇಬಿ, ನಾನು ಕೆಟ್ಟವನೇ ಇರ್ಬೋದು, ಆದರೆ ನನ್ನ ಬೇಬಿ ಅಪ್ಪ ಅಮ್ಮನನ್ನು ಕೊಲ್ಲುವಷ್ಟು ಕೆಟ್ಟವನಂತೂ ಖಂಡಿತ ಅಲ್ಲ. ಅವರು ಬದುಕಿದ್ದಾರೆ, ಸುರಕ್ಷಿತವಾಗಿದ್ದಾರೆ. ಆದರೆ ನೀನು ನನ್ನ ಮಾತು ಕೇಳಿ ನಾನು ಹೇಳಿದಂತೆ ಮಾಡೋವರೆಗೂ ಮಾತ್ರ ಆ ಸುರಕ್ಷತೆ ಅವ್ರ ಜೊತೆಗಿರುತ್ತೆ, ಇಲ್ಲದಿದ್ದರೆ. ಆ ಮಾತಿಗೆ ಆರೋಹಿ ಕೋಪದಿಂದ ಅವನ ಕಾಲರ್ ಹಿಡಿದು, ನಿನಗೆ ನಾಚಿಕೆ ಆಗಲ್ವಾ? ಪ್ರತಿ ಬಾರಿ ನನ್ನ ಬ್ಲ್ಯಾಕ್ ಮೇಲ್ ಮಾಡಿ ನಿನಗಿಷ್ಟ ಬಂದಂತೆ ನನ್ನನ್ನು ಬಳಸ್ಕೊಳ್ತಿದ್ಯಾ? ಕಳೆದ ಬಾರಿಯೂ ಹೀಗೆ ಮಾಡಿದೆ, ಈಗ ಮತ್ತೆ ಬ್ಲ್ಯಾಕ್ ಮೇಲ್ ಶುರು ಮಾಡಿದ್ಯಾ ಅಂತ ಹೇಳ್ತಾಳೆ. ಅವಳ ಕಣ್ಣಿನಿಂದ ಕಣ್ಣೀರು ಧಾರಾಕಾರವಾಗಿ ಹರಿತಿರುತ್ತೆ.
ಸುಮೇಧ್ ಕೋಪದಿಂದ ಗಟ್ಟಿಯಾಗಿ ಕಣ್ಣು ಮುಚ್ಚಿ ತನ್ನ ಕೋಪವನ್ನು ನಿಯಂತ್ರಿಸ್ಕೊಳ್ತಾ, ನಿನ್ನ ಕೈಗಳನ್ನ ತೆಗಿ ಅಂತಾನೆ. ಆರೋಹಿ ಅವನ ಕಡೆ ನೋಡ್ತಾಳೆ. ಅವನ ಕಣ್ಣುಗಳು ಕೋಪದಿಂದ ಕೆಂಪಾಗಿ ಭಯಾನಕವಾಗಿ ಕಾಣುತ್ತವೆ. ಅವನು ಅವಳ ಕಡೆ ನೋಡಿ, ನಿನ್ನ ಕೈಗಳನ್ನ ತೆಗಿ ಅಂತ ಹೇಳಿದೆ ಅಂತ ಗಟ್ಟಿಯಾಗಿ ಅರ್ಚ್ತಾನೆ ಸುಮೇಧ್. ಆ ಕೂಡಲೇ ಕೈಗಳನ್ನ ತೆಗೆದು ಭಯದಿಂದ ಅವನ ಕಡೆ ನೋಡ್ತಾಳೆ. ಗಟ್ಟಿಯಾಗಿ ಉಸಿರು ತೆಗೆದುಕೊಂಡು ಕಣ್ಬಿಟ್ಟು ಆರೋಹಿ ಸೊಂಟ ಹಿಡಿದು ತನ್ನ ತೆಳೆದು, ಮುಂದಿನ ಬಾರಿ ನಿನ್ನ ಕೈಗಳು ನನ್ನ ಕಾಲರ ಹತ್ರ ಬರೋ ಮೊದಲೇ ಅಲ್ಲಿಗೆ ನಿಲ್ಲಬೇಕು, ಅರ್ಥ ಆಯ್ತಾ? ಅವನಷ್ಟು ಗಂಭೀರವಾಗಿ ಹೇಳಿದ್ದಕ್ಕೆ ಸರಿ ಅಂತ ತಲೆ ತಗ್ಗಿಸ್ತಾಳೆ ಆರೋಹಿ. ಅವಳನ್ನು ಬಿಟ್ಟು ಹೊರಗೆ ಹೋಗ್ತಾ, ಕಬೋರ್ಡ್ನಲ್ಲಿ ನಿನಗೆ ಬೇಕಾದಂತಹ ಬಟ್ಟೆಗಳು ಎಲ್ಲವೂ ಇವೆ, ಬೇಗ ಸಿದ್ಧವಾಗು, ನಾವು ಹೊರಡಬೇಕು ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾನೆ. ಸುಮೇಧ್ ಹೋದ ಮೇಲೆ ಮೊಣಕಾಲು ಊರಿ ಕೂತು ಅಳುತ್ತಾ ಹಾಗೆ ಉಳಿತಾಳೆ ಆರೋಹಿ. ಕತೆ ಮುಂದುವರಿಯುತ್ತೆ. Thank you.